SIDLAGHATTA SAMACHARA ನ್ಯೂಸ್ಗೆ ಸ್ವಾಗತ. ನಾನು ಮಂಜುಳಾ ಕೊಂಡರಾಜನಹಳ್ಳಿ, ಕೋಲಾರ. ಶಿಡ್ಲಘಟ್ಟ ತಾಲೂಕಿಗೆ ಬೀರಪ್ಪನಹಳ್ಳಿ ಗ್ರಾಮದ ನರಸಿಂಹಮೂರ್ತಿರವರು ಸಮಾಜ ಸೇವಕರಾಗಿ ಎಂಟ್ರಿ. ಶಿಡ್ಲಘಟ್ಟ ತಾಲೂಕಿನ ಕಸಬಾ ಹೋಬಳಿಯ ಕೊತ್ತನೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವ ಬೀರಪ್ಪನಹಳ್ಳಿ ಗ್ರಾಮದ ಗೌಡನವರ ನರಸಿಂಹಮೂರ್ತಿರವರು ಶಿಡ್ಲಘಟ್ಟ ತಾಲೂಕಿಗೆ ಸಮಾಜ ಸೇವಕರಾಗಿ ಎಂಟ್ರಿ ಕೊಟ್ಟಿದ್ದಾರೆ. ಬೀರಪ್ಪನಹಳ್ಳಿ ಗ್ರಾಮದ ನರಸಿಂಹಮೂರ್ತಿರವರು ತಮ್ಮ ಶ್ರೀ ಮೀನಾಕ್ಷಿ ಫೌಂಡೇಶನ್ ಟ್ರಸ್ಟ್ ವತಿಯಿಂದ ಅನೇಕ ವರ್ಷಗಳಿಂದ ಸಮಾಜ ಸೇವೆಯಲ್ಲಿ ತೊಡಗಿಸಿಕೊಂಡು ದೇಶ ವಿದೇಶಗಳಲ್ಲಿ ತಮ್ಮ ಸಮಾಜ ಸೇವೆಗಳನ್ನ ಮುಂದುವರಿಸಿಕೊಂಡು ಬಂದಿರುತ್ತಾರೆ. ತಮ್ಮ ಸ್ವಗ್ರಾಮವಾದ ಶಿಡ್ಲಘಟ್ಟ ತಾಲೂಕಿನ ಬೀರಪ್ಪನಹಳ್ಳಿ ಗ್ರಾಮಕ್ಕೆ ಬಂದು ಶ್ರೀ ಆಂಜನೇಯ ಸ್ವಾಮಿ ದೇವಾಲಯದಲ್ಲಿ ದೇವರಿಗೆ ವಿಶೇಷ ಪೂಜೆ ಸಲ್ಲಿಸಿ ತೀರ್ಥ ಪ್ರಸಾದ ವಿನಿಯೋಗ ಮಾಡಿ ನಂತರ ಚಿಂತಾಮಣಿ ತಾಲೂಕಿನ ಕಂಗನಹಳ್ಳಿ ಶ್ರೀ ಸೀತಾರಾಮಾಂಜನೇಯ ಸ್ವಾಮಿ ಬ್ರಹ್ಮರಥೋತ್ಸವದ ಪ್ರಯುಕ್ತವಾಗಿ ದೇವಾಲಯಕ್ಕೆ ತೆರಳಿ ವಿಶೇಷ ಪೂಜೆ ಸಲ್ಲಿಸಿ ದೇವರ ಕೃಪೆಗೆ ಪಾತ್ರರಾದರು. ನಂತರ ಉಟ್ಲು ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಪೂಜೆ ಸಲ್ಲಿಸಿ ದೇವಾಲಯಕ್ಕೆ ಬಂದಂತಹ ಸಾವಿರಾರು ಭಕ್ತರಿಗೆ ಶ್ರೀ ಮೀನಾಕ್ಷಿ ಫೌಂಡೇಶನ್ ಟ್ರಸ್ಟ್ ವತಿಯಿಂದ ಅನ್ನ ಸಂತರ್ಪಣೆ ಹಾಗೂ ಎಲ್ಲರಿಗೂ ನೀರಿನ ಬಾಟಲ್ ವಿತರಣೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಈ ಕಾರ್ಯಕ್ರಮದಲ್ಲಿ ವಿಶೇಷ ಪೂಜೆ ಸಲ್ಲಿಸಿ ನಂತರ ಅನ್ನ ಸಂತರ್ಪಣೆಯನ್ನ ನೆರವೇರಿಸಿದ್ರು. ನಂತರ ಶಿಡ್ಲಘಟ್ಟ ನಗರದ ಶ್ರೀ ಕೃಷ್ಣಸ್ವಾಮಿ ದೇವಾಲಯಕ್ಕೆ ಭೇಟಿ ನೀಡಿ ದೇವರಿಗೆ ವಿಶೇಷ ಪೂಜೆ ಸಲ್ಲಿಸಿ ದೇವರ ಕೃಪೆಗೆ ಪಾತ್ರರಾದರು. ನಂತರ ಮಾತನಾಡಿದ ಅವರು, ಶ್ರೀ ಮೀನಾಕ್ಷಿ ಫೌಂಡೇಶನ್ ಟ್ರಸ್ಟ್ ಅಧ್ಯಕ್ಷರು ಹಾಗೂ ಸಮಾಜ ಸೇವಕರಾದ ನರಸಿಂಹಮೂರ್ತಿರವರು ಶ್ರೀ ಮೀನಾಕ್ಷಿ ಟ್ರಸ್ಟ್ ಫೌಂಡೇಶನ್ ವತಿಯಿಂದ ದೇಶ ವಿದೇಶಗಳಲ್ಲಿ ತಮ್ಮ ಸಮಾಜ ಸೇವೆಯನ್ನು ಮಾಡಿಕೊಂಡು ಬಂದಿದ್ದು, ನನ್ನ ಹುಟ್ಟೂರಾದ ಶಿಡ್ಲಘಟ್ಟ ತಾಲೂಕಿಗೆ ಏನಾದರೂ ಸೇವೆ ಮಾಡಬೇಕೆಂದು ಬಂದಿದ್ದೇನೆ. ತಾಲೂಕಿನ ಜನತೆಯ ಸಹಕಾರದೊಂದಿಗೆ ಕ್ಷೇತ್ರದ ಅಭಿವೃದ್ಧಿಗೆ ಶ್ರಮಿಸುತ್ತೇನೆ ಎಂದು ತಿಳಿಸಿದ್ರು.
ನಮಸ್ಕಾರ ಎಲ್ಲ ಮಾಧ್ಯಮ ಸ್ನೇಹಿತರಿಗೆ. ನಾವು ಪ್ರಜಾ ಸೇವೆ ಮಾಡೋಣ ಅಂತೇಳ್ಬಿಟ್ಟು ಎಲ್ಲ ನಮ್ಮ ತಾಲೂಕಿಗೆ ವಾಪಸ್ ಬಂದಿದ್ದೀನಿ. ಇಲ್ಲಿ ತನಕ ನಾನು all over India, all over world ಮಾಡ್ತಿದ್ದೆ. ಬಟ್ ಈಗ ನಮ್ಮ ಊರು, ನಮ್ಮ ತಾಲೂಕಿಗೆ ಮಾಡುವಂಥ ಅವಕಾಶ ಇಲ್ಲೆಲ್ಲ ಕಲ್ಪಿಸ್ಕೊಟ್ಟಿದ್ದಾರೆ. ಎಲ್ಲರಿಗೂ ತುಂಬ ಧನ್ಯವಾದಗಳು. ಆ, ಎಲ್ಲರಿಗೂ ತುಂಬ ಧನ್ಯವಾದಗಳು ಹೇಳುತ್ತಾ ನನ್ನನ್ನು ನನ್ನ ಮಾತು ಮುಗಿಸ್ತಾ ಇದ್ದೀನಿ.
ಸರ್, ಇವತ್ತು ವಿಶೇಷ ಏನು ಸರ್? ಇವತ್ತು ಏನು ಇಟ್ಕೊಂಡಿದ್ದೀರಾ ಅಂತ?
ಇಲ್ಲಿ ನಮ್ಮ ಊರು ಕಂಗಾನಹಳ್ಳಿ ಅಂದರೆ ನಮ್ಮ ಊರು ಪಕ್ಕ ಕಂಗಾನಹಳ್ಳಿ ಜಾತ್ರೆ ಮಹೋತ್ಸವ ಇದೆ. ಅದು ಬಂದು ನಮ್ಮ ತಾತ ಮುತ್ತಾತಂದ್ರ ಕಾಲದಿಂದ ನಾವು ಅಲ್ಲಿ ಆ, ನಮ್ಮ ಕೈಯಲಾದಷ್ಟು ಸೇವೆ ಮಾಡ್ಕೊಂಡು ಬರ್ತಾ ಇದ್ದೀವಿ. ಈಗ ಅದು ಹೆಚ್ಚಿನ ಸೇವೆ ಮಾಡಲಿಕ್ಕೆ ಭಗವಂತ ನಮಗೆ ಆ, ಅವಕಾಶ ಮಾಡಿಕೊಟ್ಟಿದ್ದಾರೆ. ಹೆಚ್ಚಿನ ಸೇವೆ ಮಾಡ್ತಾ ಇದ್ದೀವಿ.
ಇದು ಬಿಟ್ಟರೆ ಬೇರೆ ದೇವಸ್ಥಾನದಲ್ಲಿ ಯಾವ್ದಾದ್ರು ಮಾಡಿದ್ದೀರಾ ಎಲ್ಲನ?
ನಾವು ಆಲ್ ಓವರ್ ಇಂಡಿಯಾ ಮಾಡ್ತಾ ಇದ್ದೀವಿ. ಇಲ್ಲಿ ರೀಸೆಂಟಾಗಿ ಬಂದುಬಿಟ್ಟು ಆವಣಿಯಲ್ಲಿ ಬಂದುಬಿಟ್ಟು almost it's around one point two lakhs ಮೆಂಬರ್ಸ್ಗೆ ಅಲ್ಲಿ ಅನ್ನ ಸಂತರ್ಪಣೆ ಮಾಡ್ತಾ ಇದ್ದೀವಿ. ಈಗ ಮತ್ತೆ ಪುನಃ ಅಲ್ಲಿ ಕನಕಪುರದಲ್ಲಿ ಒಂದು ದೇವಸ್ಥಾನ, ಕಬ್ಬಾಳಮ್ಮ ದೇವಸ್ಥಾನ ಅಂತ ಹೇಳ್ಬಿಟ್ಟು ಅಲ್ಲೂ ಮಾಡ್ತಾ ಇದ್ದೀವಿ.
ಈಗ ಮೊನ್ನೆ it is in Kumbh Mela ನಡೀತಲ್ಲ, ಅಲ್ಲೂ ಸಹ it is ನಾವು ಅನ್ನ ಸಂತರ್ಪಣೆ ಮಾಡ್ತಾ ಇದ್ವಿ. ಕೋಲ್ಕತ್ತಾದಲ್ಲಿ ಒಂದು ಪ್ಲೇಸಲ್ಲಿ ಕಾಳಿಕಾಂಬ ದೇವಸ್ಥಾನದಲ್ಲಿ ಅಲ್ಲೂ ಸಹ ಅನ್ನ ಸಂತರ್ಪಣೆ ಮಾಡ್ತಾ ಇದ್ವಿ. ಬಟ್ ನಮ್ಗೆ ಎಲ್ಲೆಲ್ಲ ಅವಕಾಶ ಸಿಗುತ್ತೋ ಅಲ್ಲೆಲ್ಲ ಮಾಡ್ತಾ ಇದ್ವಿ.
ಮುಂದಿನ ದಿನಗಳಲ್ಲಿ ಹೀಗೆ ಸಮಾಜ ಸೇವೆ ಮಾಡ್ಕೊಂಡು ಹೋಗ್ತೀರಾ ಹೆಂಗೆ ಸರ್? ಸೇವೆ ಅನ್ನೋದು
ಮುಂದಿನ ದಿನದಲ್ಲಿ ಸಮಾಜ ಸೇವೆ ಮತ್ತು ನಮ್ಮ ತಾಲೂಕು ಕೆಲವೊಬ್ಬರು it is an intentions, ಕೆಲವೊಬ್ಬರೆಲ್ಲ ಬಂದ್ಬಿಟ್ಟು ಬೇರೆ ಎಲ್ಲೆಲ್ಲೂ ಮಾಡ್ತೀರಾ, ನೀವು ಬಂದ್ಬಿಟ್ಟು ನಮ್ಮ ತಾಲೂಕು ನಮ್ಮ ತಾಲೂಕಲ್ಲಿ ನೀವು ಮಾಡಿ ಅಂತ ನಮ್ಗೆ ಹೇಳಿದ್ದಾರೆ. ಅದಕ್ಕೋಸ್ಕರ ಈಗ ನಮ್ಮ ತಾಲೂಕಿಗೆ ನಾನು ಹುಟ್ಟಿದ ಊರಿಗೆ ಬಂದಿದ್ದೀನಿ. ನಾವು ಒಂದು ಕಾನ್ಸೆಪ್ಟಲ್ಲಿದ್ವಿ, ಬಲಗೈಯಲ್ಲಿ ಕೊಟ್ಟಿದ್ದು ಎಡಗೈಗೆ ಗೊತ್ತಾಗಬಾರ್ದು ಅನ್ನೋ ಕಾನ್ಸೆಪ್ಟಲ್ಲಿದ್ವಿ. ಬಟ್ ಈಗ ಅದು ಏನು ಪಬ್ಲಿಸಿಟಿ, ಈಗ ಮಾಧ್ಯಮ ಮಿತ್ರರು ಮತ್ತು ಇವರೆಲ್ಲ ಆಟೋಮೆಟಿಕ್ಕಾಗಿ ಅದು ಜನ್ರೇಟ್ ಮಾಡ್ತಾ ಇದ್ದಾರೆ. ಅದಾಗಿ ಕೆಲವೊಂದು ಕಡೆ ಇಲ್ಲೂ ಬೇ ಶಿಡ್ಲಘಟ್ಟ ತಾಲೂಕಲ್ಲೂ ಮಾಡಿದ್ದೀವಿ, ಬಟ್ ಎಲ್ಲೂ ತೋರಿಸ್ಕೊಳ್ಳಿಲ್ಲ. ಈಗ ತೋರಿಸ್ಕೊಳ್ಳೋವಂಥ ಅವಕಾಶ ಬಂದಿದೆ. ಅದನ್ನು ನಾನು ಅಟ್ಲೀಸ್ಟ್ ನಾವು ಪ್ರಚಾರ ಅನ್ನೋದಕ್ಕೆ ಅದೆಲ್ಲ ನಾವು ಸಮಾಜ ಸೇವೆ ಮಾಡ್ತಾ ಇರೋದನ್ನು ಕೆಲವೊಬ್ಬರು ಗುರುತಿಸ್ತಾ ಇದ್ದಾರೆ.
ಸ್ವಲ್ಪ ಡೌನ್ ಮಾಡೋಕ್ಕೆ ನಮ್ಗೆ.
ಈಗ
ಸರ್, ಈಗ ಯಾವ ಪಕ್ಷದಿಂದ ಬರ್ತಾರೆ ಸಮಾಜ ಸೇವೆ ಮಾಡ್ಕೊಂಡು ಅಂತ ಹೇಳ್ತಾರೆ?
ಪಕ್ಷ ಅನ್ನೋದು ಇನ್ನೂ ಇನ್ನೂ ಡಿಸೈಡ್ ಮಾಡಿಲ್ಲ. ನಾವು ಸಮಾಜ ಸೇವೆ ಸಮಾಜ ಸೇವೆ ಮಾಡ್ತಾ ಇದ್ದೀವಿ.
ಸರ್, ರಾಜಕೀಯಕ್ಕೆ ಒಟ್ಟಿನಲ್ಲಿ ಬಂದೇ ಬರ್ತೀರಿ.
ಅದಿನ್ನೂ ಯೋಚನೆ ಮಾಡಿ ಕಾಲವೇ ಅದು ನಿರ್ಣಯ ಮಾಡುತ್ತೆ.
ಯೋಚನೆ ಮಾಡೋಣ ನಿಧಾನವಾಗಿ,
Sir, last ten year backs ಏನೋ ಬಂದಿದ್ರಂತಲ್ಲ ಒಂದ್ಸಲ ಊಟದ ಎಲ್ಲ ವ್ಯವಸ್ಥೆ ಮಾಡಿದಂತೆ ರಾಜಣ್ಣ ಇದ್ದಾಗ ಟೈಮಲ್ಲಿ.
ಅಲ್ಲ, ಲಾಸ್ಟ್ ಟೆನ್ ಇಯರ್ಸ್ ಬ್ಯಾಕು ನಮ್ಮೂರಲ್ಲಿ ರಾಜಣ್ಣ ಅವರು ಇರಬೇಕಾದ್ರೆ ಇಲ್ಲಿ ಮಾಡಿದ್ವಿ, ಇಲ್ಲಿ ಸುಮಾರು ಕಡೆ ಮಾಡಿದ್ದೀವಿ.
ಹಾಂ, ಬಟ್ ಅವಾಗೂ ಅಷ್ಟೊಂದು ಪರಿಚಯ ಇಲ್ಲ.
ಹೌದು, ಇಲ್ಲಿ ನಾರಾಯಣ ದಾಸರಹಳ್ಳಿಯಲ್ಲೂ ಸಹ ಮಾಡಿದ್ವಿ. ಬಟ್ ನಾವಲ್ಲೆಲ್ಲ ಮೀಡಿಯಾ ಮುಂದೆ ಬಂದಿರಲಿಲ್ಲ.
ಸರ್, ತಾಲೂಕಿಗೆ ಏನಾನ ಯೋಜನೆಗಳು ಮಾಡ್ಕೊಂಡಿದ್ದೀರಾ ಸರ್?
ತಾಲೂಕು ಯೋಜನೆಗಳು ನಮ್ಮದೇ ಆದ ಯೋಜನೆಗಳಿರುತ್ತೆ, ಅದನ್ನೆಲ್ಲ ಶಾರ್ಟ್ಲಿ will disclose.
ನಿಧಾನವಾಗಿ ಯೋಚನೆ ಮಾಡೋಣ ಅದೆಲ್ಲ
ಓಕೆ ಸರ್.
ಸರ್, ಮುಂದಿನ ದಿನಗಳಲ್ಲಿ ಈಗ ಸಮಾಜ ಸೇವೆಯಲ್ಲಿ ಸಕ್ರಿಯವಾಗಿ ತೊಡಸ್ಕೊಳ್ತೀರಾ?
ಯೋಚನೆ ಮಾಡಿ.
ಇವತ್ತು ಕಂಗನಹಳ್ಳಿಯಲ್ಲಿ ಊಟದ ವ್ಯವಸ್ಥೆ ಮಾತ್ರ ಇರುತ್ತಾ?
ಇಲ್ಲ, ಸಮಾಜ ಸೇವೆ ಸಕ್ರಿಯವಾಗಿ ತೊಡಸ್ಕೊಳ್ತೀವಿ. ಈಗ ಇದು ಬೀರಪ್ಪನಹಳ್ಳಿ ಇಲ್ಲೇ ನಮ್ಮದು, ಇಲ್ಲೇ ಸ್ವಂತ ಊರು, ಇಲ್ಲೇ ಸ್ವಂತ ಮನೆ ಇದೆ, ಇಲ್ಲೇ ಮೀಟ್ ಮಾಡೋದು. ಇನ್ನೂ ಸಹ ಇನ್ನೂ ಒಂದು ಪ್ಲೇಸ್ ಒಂದು ಐಡೆಂಟಿಫಿಕೇಷನಲ್ಲಿ ಇದ್ದೀವಿ. ಅಲ್ಲೂ ಸಹ ಅಕಸ್ಮಾತಾಗಿ ಜನರಿಗೆ ಈಸಿಯಾಗಿ ರೀಚ್ ಆಗುವಂಥ ಪ್ಲೇಸು ಐಡೆಂಟಿಫಿಕೇಷನಲ್ಲಿ ಇದ್ದೀವಿ. ಅಲ್ಲೂ ಒಂದು ಪ್ಲೇಸ್ ಐಡೆಂಟಿಫಿಕೇಷನ್ ಆಗಿ ಅಲ್ಲೊಂದು ಮನೆ ಕಟ್ಟಿದ ಮೇಲೆ ಅಲ್ಲೂ ಸಹ ರೀಚ್ ಆಗಲಿಕ್ಕೆ ವ್ಯವಸ್ಥೆ ಮಾಡ್ತೀವಿ.
ಸರಿ
ನಾವು ಸ್ಮಾರ್ಟಾಗಿ ಯೋಚನೆ ಮಾಡ್ತೀವಿ, ಆ ಸ್ಮಾರ್ಟ್ ಟೆಕ್ನಾಲಜಿನ ಅಳವಡಿಕೆ ಮಾಡ್ತೀವಿ. ಈಗ ಕೆಲವೊಂದು ಗೌರ್ಮೆಂಟ್ ಸ್ಕೂಲ್ಸಲ್ಲೆಲ್ಲ ಸ್ಮಾರ್ಟ್ ಟೆಕ್ನಾಲಜಿ ಇಲ್ಲ. ನಾನು ಆಲ್ರೆಡಿ ಕೆಲವೊಂದು ಗೌರ್ಮೆಂಟ್ ಸ್ಕೂಲ್ಸ್ ಐಡೆಂಟಿಫಿಕೇಷನ್ ಮಾಡಿದ್ದೀನಿ. ಬಟ್ ಅಲ್ಲೆಲ್ಲ ಒಂಚೂರು ಸ್ಮಾರ್ಟ್ ಟೆಕ್ನಾಲಜಿನ ಅಪ್ಗ್ರೇಡ್ ಮಾಡಲಿಕ್ಕೆ ನಾನು ಪ್ರಯತ್ನ ಮಾಡ್ತೀನಿ. ಯಾಕೆಂದರೆ we are in smart brain.
Sir, ಬರೀ ಸರ್ಕಾರಿ ಸ್ಕೂಲ್ಗಳು ಮಾತ್ರ ಅಷ್ಟೇನಾ?
ಏನು ಪ್ರೈವೇಟ್ ಪ್ರಾಗತ್ತ.
ಸರ್ಕಾರಿ ಸ್ಕೂಲುಗಳು ಬಿಟ್ಟು ಈಗ ಆರ್ಥಿಕವಾಗಿ ಹಿಂದುಳಿದ ಸ್ಕೂಲುಗಳಿದ್ದರೆ ಅದಕ್ಕೂ ಸಹ ನಾವು ಏನು ಮಾಡಬೇಕು ಅಂತ ಯೋಚನೆ ಮಾಡಿ ಒಂಚೂರು ನಾವು ಡಿಸ್ಕಷನ್ ಮಾಡಿ ಟ್ರಸ್ಟಲ್ಲಿ ಒಂಚೂರು ಆಲೋಚನೆ ಮಾಡಿ then will take a call.
Sir, trust ಯಾವುದು ಮಾಡ್ಕೊಂಡಿದ್ದೀರಿ sir?
It's a Meenakshi Foundation Trust. Sir, basically I am in business man. We are across the India presence company. ಅದರಲ್ಲಿ ನಾನು ಟೆಕ್ನಿಕಲ್ ಡೈರೆಕ್ಟರ್ ಆಗಿದ್ದೀನಿ. And we are already some of the equipments we are manufacturing in India and then we are exporting to forty four countries.
ಇದೇ ಸಂದರ್ಭದಲ್ಲಿ ಬೀರಪ್ಪನಹಳ್ಳಿ ನರಸಿಂಹಮೂರ್ತಿ ಸಹೋದರರಾದ ದೇವಪ್ಪ, ನಾರಾಯಣಸ್ವಾಮಿ, ನರಸಿಂಹರಾಜು, ಕೃಷ್ಣ, ಬಿಎಂ ನರಸಿಂಹಗೌಡ, ನರಸಿಂಹಮೂರ್ತಿ, ನವೀನ್ ಕುಮಾರ್, ಹರಿಕೃಷ್ಣ, ಶಿಡ್ಲಘಟ್ಟ ವೆಂಕಟೇಶ್ ಸೇರಿದಂತೆ ಇನ್ನು ಮುಂತಾದವರಿದ್ದರು. ವರದಿ ಮಳ್ಮಾಚನಹಳ್ಳಿ ಗೋವರ್ಧನ್.
ಶೇವೇಂದ್ರಿಯೇ ಪ್ರತಿಷ್ಠತೆ ಧಾನ್ಯಂ ವರ್ಷವತ್ಸರಂ ಸಂವತ್ಸರಂ ದೀರ್ಘಮಾಯ ಗೋತ್ರ ಗೋತ್ರ ಸಂಶಾಂಶಾದಸ್ತ ಶ್ರೀ ಮಹಾ.